ಹಾಡಿಗೆ ಸಾಹಿತ್ಯ ಮತ್ತು ಸಂಗೀತ ಸಂಯೋಜನೆ ಮಾಡಿದಂತಹ ಮಂಜು ಕವಿ ಅಣ್ಣವರು ಹಾಗೂ ಗಾಯಕರು ಎಚ್ ರಾಮಚಂದ್ರ ಅಣ್ಣವರು, ಹುಡಿ ಚಿನ್ನಿ ಅಣ್ಣವರು ದಯವಿಟ್ಟು ವೇದಿಕೆ ಮೇಲೆ ಇದ್ದಾರೆ. ಎಲ್ಲ ಗಣ್ಯರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಇದಕ್ಕೆ ತಾನೇ ಆಗಮಿಸಿರುವಂತಹ ನಮ್ಮ ಉಮೇಶ್ ಅಣ್ಣ ಅವರು ಹಾಗೂ ಸಾಲು ಮರದ ತಿಮ್ಮಕ್ಕಜ್ಜಿ ಅವರು ಅವರೆಲ್ಲಿಗೂ ನಿಮ್ಮೆಲ್ಲರ ಪ್ರೀತಿಪೂರ್ವಕ ಚಪ್ಪಾಳೆ ನಾನು ಸ್ವಾಗತವನ್ನು ಕೋರ್ತೇನೆ. ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಇನ್ನು ಉಳಿದಂತೆ ಯಾವತ್ತು.
ಕೋಟಿ ಕೋಟಿ ರೊಕ್ಕ ಗಳಿಸಿ ಐಷಾರಾಮಿ ಬಂಗಲೆ ಕಟ್ಟಿಸಿ ಚಿನ್ನದ ತಟ್ಟಿಯೊಳಗ ಅನ್ನ ಉಂಡರ ಏನೈತಿ? ನೀ ಸತ್ತರ ತೂತು ಮಾಡಲು ಮಣ್ಣಿನ ಮಡಿಕೆ ಬೇಕೈತಿ. ದಾನ ಧರ್ಮ ಮಾಡಿ ನೀನು ಸಾಯಣ್ಣ, ನಿನ್ನ ಹೆಗಲ ಕೊಡಲು ನಾಲ್ಕು ಮಂದಿ ಬೇಕಣ್ಣ.
ಜೊತೆಗೆ ಇವತ್ತೇನು ನಾವು ಕಲಾವಿದರು ಅನ್ನೋದಕ್ಕಿಂತ ಹೋರಾಟದ ಹಾಡುಗಳನ್ನ, ಇನ್ನಿತರ ಭಕ್ತಿಗೀತೆಗಳನ್ನ ನಾವು ದೇವಸ್ಥಾನಗಳಲ್ಲಿ ಅಲ್ಲಿ ಇಲ್ಲಿ ಆಡ್ಕೊಂಡು ಸ್ವಲ್ಪ ಮಟ್ಟಿಗೆ ಅನುಭವ ಇತ್ತು. ಈಗ ಆ, ಜೊತೆಗೆ ನಮ್ಮ ಗುರುರಾಜ್ ಅವರು, ಜ್ಞಾನ ಗುರುರಾಜ್ ಅವರು, ಅವರು ಅಣ್ಣ ಈ ಹಾಡನ್ನ ನಮ್ಮ ಮಂಜು ಕವಿ ಅವರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಜೊತೆಗೆ ಇದರಲ್ಲಿ ತುಂಬಾ ಬದಲಾಗುವಂತ ಸಾಧ್ಯತೆಗಳಿದ್ದಾವೆ. ಯಾರ್ಯಾರು ಕೋಟ್ಯಾಧೀಶ್ವರಿ ಇದ್ದಾರೆ ಅವರಿಗೆ ಒಂದು ಬದಲಾಗಬಹುದು ಒಂದು ಹತ್ತು ಪರ್ಸೆಂಟ್ ಆದ್ರೂ ಅಂತ ಹೇಳ್ಬಿಟ್ಟು ಈ ಹಾಡನ್ನ ನೀವು ಒರಿಜಿನಲ್ ಆಗಿ ನೀವು ಇದೀರಾ, ಯಾವ ಬಣ್ಣ ಹಾಕಕ್ ಹೋಗ್ಬೇಡಿ. ಬಣ್ಣ ಹಾಕಿದ್ರೆ ನೀವು ಬಣ್ಣ ಹಿಂದೆ ಒಂದು ಮುಂದೆ ಒಂದು ಆಗ್ಬಿಡುತ್ತೆ. ನೀವು ನಿಜವಾಗ್ಲೂ ನೇರವಾಗಿ ಏನಿದ್ದೀರಾ, ಒರಿಜಿನಾಲಿಟಿ ಏನಿದೆ ಅದನ್ನೇ ನೀವು ಇಟ್ಕೊಂಡು ನೀವು ಅದೇ ತರನೇ ಆಡಿ. ನಿಮ್ಮ ಬಣ್ಣ ಹಚ್ಚೋ ಕೆಲಸ ನಿಮ್ಗೆ ಆಗ್ಬಾರ್ದು. ನೀವು ನೇರವಾಗಿ ಕೆಲಸ ಮಾಡೋರು ನೇರವಾಗಿ ಆಡಿ ಅಂತ ಹೇಳ್ಬಿಟ್ಟು ನನ್ನ ಗುರುರಾಜ ಸಹೋದರರು ಹೇಳಿದ್ರು. ಅದಕ್ಕೆ ಮಂಜುವರ ಹತ್ರ ಇವರು ಕಾಸ್ಟ್ಯೂಮ್ ಎಲ್ಲ ಹಾಕ್ಬೇಕು ಅಂತ ಹೇಳಿದ್ರು. ಆ ಒಂದು ಉದ್ದೇಶ ಏನಂದ್ರೆ, ಕೋಟ್ಯಾಧೀಶರು ಇದ್ದಾರೆ ಅಂತ ನಮ್ಗೆ ಹೊಟ್ಟೆ ಕಿಚ್ಚಿಲ್ಲ. ಅವರು ಕಷ್ಟಪಟ್ಟು ಏನ್ ಮಾಡಿದಾರೋ, ಅವ್ರು ಯಾವ ರೀತಿ ದುಡ್ಡು ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಮಾಡಿ ಸಂತೋಷ. ಅಪ್ಪ ಅವ್ರು ಹೇಳ್ತಾ ಇರ್ತಾರೆ, ನೀವು ಎಲ್ಲ ಒಂದು ಮೆಸೇಜ್ ಕೊಡೋ ರೀತಿಯಲ್ಲಿ ನನ್ನ ಸಹೋದರ ಮಂಜು ಕವಿಯರವರು ನಿನ್ ನೀವೇ ಆಡ್ಬೇಕು ಅಂತೇಳಿ, ನಾವ್ ಯಾರಾದ್ರೂ ಒಳ್ಳೆ ಸಿಂಗರ್ಸ್ ಹತ್ರ ಆಡ್ಸೋಣ ಅಂತ ಹೇಳಿದ್ವಿ. ಆದ್ರೆ ಒಂದೇ ಟೈಮಲ್ಲೇ ಒಂದೇ ಲೈನಲ್ಲೇ ಆಡಿಸ್ಬಿಟ್ರು ನನ್ನ. ಯಾವ್ದು ಟ್ರೈನು ಇದು ಇನ್ನೊಂದು ಯಾವ್ದು ನಮ್ಗೆ ತಗೊಂಡಿಲ್ಲ. ನಮ್ಗೆ ಒಂದೇ ಲೈನಲ್ಲೇ, ನನಗೆ ಒಂದೇ ದಿನದಲ್ಲೇ ಈ ಹಾಡನ್ನ ಹಾಡೋದಕ್ಕೆ ಹಣ ಪ್ರೊಫೆಷನಲ್ ಆಗಿ ಸಿಂಗರ್ಸ್ ಇದ್ರೂನು ಸಡನ್ ಆಗಿ ಒಂದೇ ದಿನದಲ್ಲಿ ಮುಗಿಸೋದು ಕಷ್ಟ ಆಗುತ್ತೆ. ಅಂತದನ್ನ ಒಂದೇ ದಿನದಲ್ಲಿ ಮುಗಿಸಿದ್ದೀರ ಅಂತ ಹೇಳಿದಾರೆ. ನಿಜವಾಗ್ಲೂ ನಾನು ಋಣಿಯಾಗಿರ್ತೀನಿ. ಬರೋ ಜನ್ಮ ಅಂತಿದ್ರೆ ಮಂಜು ಕವಿಯವರು ನನ್ನ ಒಡಹುಟ್ಟಿದವ್ರು ಅಣ್ಣನ ತಮ್ಮನ ಆಗ್ಲಿ ಹುಟ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಂತೀನಿ. ಯಾಕೆಂದ್ರೆ ಯಾರಿಗೂ ತಾನು ಬೆಳೆಯೋದಲ್ಲ, ತನ್ನಿಂದ ಹತ್ತು ಜನ ಬೆಳೆಸೋ ಮನಸ್ಸು ಯಾರಿಗಿರುತ್ತೋ ಅವರು ಅಜರಾಮರವಾಗಿರ್ತಾರೆ ಅನ್ನೋದು ಈ ಹೋರಾಟಗಾರರಲ್ಲಿ ಮತ್ತೆ ಈ ಕಲಾಕಾರರಲ್ಲಿ ಇದ್ರೆ ನಿಜವಾಗ್ಲೂ ಅವರು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದೇ ನಮ್ಮ ಎಲ್ಲರ ಗುರಿ.
ಆದ್ರಿಂದ ಇವತ್ತು ನಾನ್ ಬೆಳೆಯೋದಲ್ಲ, ನನ್ನಿಂದ ಹತ್ತು ಜನ ಬೆಳೆಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಭಾರತೀಯರ ಸೇವಾ ಸಮಿತಿ ಸಂಘಟನೆ ಆಗ್ಬೋದು, ಮತ್ತೆ ಕಲಾವಿದರ ಎಲ್ಲಾ ರೀತಿಯ ಸಮಾಜದಲ್ಲಿ ಆಗೋ ಮೂರು ಯಾವುದೇ ರೀತಿಯ ಹೋರಾಟಗಳಾಗ್ಲಿ, ಒಳ್ಳೇದು ಕೆಟ್ಟದ್ದು ಅಂದಿರ ಭಾಗಿಯಾಗಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ಬೇಕು. ಈ ಒಂದು ಸಾಂಗ್ ಏನಿದೆ ಹಾಡು ಇಡೀ ರಾಷ್ಟ್ರ ಮಟ್ಟದಲ್ಲಿ ಬೆಳಗಲಿ, ನಮ್ಮ ಮಂಜು ಕವಿಯವರ ಹೆಸರು ಉಳಿಲಿ, ಜೊತೆಗೆ ನಮಗೂ ಅವಕಾಶ ಕೊಟ್ಟಿದ್ದಾರೆ, ಇದರಿಂದ ಜನ ಬದಲಾವಣೆ ಆಗ್ಲಿ ಅನ್ನೋದೇ ಒಂದು ಉದ್ದೇಶ. ಇನ್ನೊಂದು ಒಂದೇ ಒಂದು ಆಸೆ ಏನಿದೆ ಅಂದ್ರೆ, ಇದು ದುರಾಸೆ ಆಸೆ ಪಟ್ಟವರಿಗೆ ಕೊಟ್ಟಿದೆ ಒಂದು ಕೊಡುಗೆ, ಆದ್ರೆ ಇನ್ನೊಂದು ಕೊಡುಗೆ ನಾವು ನೆಕ್ಸ್ಟ್ ಕೊಡ್ಬೇಕು ಅಂತಿದ್ದೀವಿ. ಅದೇನು ಅಂದ್ರೆ, ಈ ಜಾತಿ ಧರ್ಮ ಅನ್ನೋರು ಯಾರಿದ್ದಾರೆ, ಜಾತಿ ಅನ್ನೋದೇ ಇಲ್ಲ, ನಾವೆಲ್ಲರೂ ಮನುಷ್ಯರ ಕುಲ, ಮನುಷ್ಯ ಜಾತಿ, ಮನುಷ್ಯ ಧರ್ಮ ಅನ್ನೋದು ಹೋಗ್ಬೇಕು ಅನ್ನೋದು ಹಾಡನ್ನ ಮೂಲಕ ನಾವು ಈ ರಾಜ್ಯಕ್ಕೆ ದೇಶಕ್ಕೆ ಕೊಡ್ಬೇಕು ಅಂತಿದ್ದೀವಿ. ಅದೊಂದು ಆಗ್ಬಿಟ್ರೆ ಜಾತಿ ಅನ್ನೋದು ಧರ್ಮ ಅನ್ನೋದು ನಿರ್ನಾಮ ಆಗ್ಬೇಕು, ಎಲ್ಲರೂ ಸಮಾನತೆಯಿಂದ ಹೋಗ್ಬೇಕು ಅನ್ನೋ ಆಸೆ ಇದೆ. ಅದು ಒಂದು ಹಾಡಿನ ಮೂಲಕ ಈ ಅತಿ ಶೀಘ್ರದಲ್ಲೇ ಕೊಡ್ಬೇಕು ಅನ್ನೋ ಆಸೆ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತೇಳಿ ಈ ಒಂದು ಹಿರಿಯರಲ್ಲಿ ನಾನು ಪ್ರತಿಯೊಬ್ಬರ ಪಾದಗಳಿಗೆ ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಭೀಮ್.
ಇಂಥ ಒಂದು ಸಂದೇಶಗಳು ಬಂದರೆ ಏನಾದರೂ ಒಂದು ಒಳ್ಳೆಯ ಬದಲಾವಣೆ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಆ ನಿಟ್ಟಲ್ಲಿ ನಾನು ಭಾಳಷ್ಟು ಶಾಲಾ ಕಾಲೇಜಿಗೆ ಹೋಗಿ ಸಮಾಜದಲ್ಲಿ ಎರಡು ಮೌಲ್ಯಗಳ ಅಗತ್ಯ ಇದೆ ಅಂತ ನಾನು ಹೇಳ್ತಾ ಇರ್ತೇನೆ. ಒಂದು ತೃಪ್ತಿ, ಇನ್ನೊಂದು ಮಾನವೀಯತೆ. ಈ ಒಂದು ಹಾಡಿನಲ್ಲಿ ಅಂತಹ ಸಂದೇಶಗಳಿದೆ. ಈಗ ಪ್ರಯತ್ನ ಮಾಡೋದು ನಮ್ಮ ಕರ್ತವ್ಯ, ಪ್ರತಿಫಲಕ್ಕೆ ಕಾಯುವುದಲ್ಲ ಅಂತ ನಾನು ನಂಬಿದ್ದೇನೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ನಾನು ಈ ಹಾಡು ಬಹಳ ಜನರಿಗೆ ಪ್ರೀತಿ ಆಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಹೂಡಿ ರಾಮಚಂದ್ರ ಚಿನ್ನಿ ಅಂತಾನೆ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು ಇವತ್ತು ಅದ್ಭುತವಾದಂಥ ಒಂದು ಗೀತೆಯನ್ನ ಅವರ ಒಂದು ಕಂಠಸಿರಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇವತ್ತು ಈ ರಾಜ್ಯದಲ್ಲಿ ಬಿಡುಗಡೆ ಆಗ್ತಾ ಇದೆ. ಮೊದಲನೇದಾಗಿ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಈ ಒಂದು ಹಾಡನ್ನ ಬರೆದಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಸಮಾನರಾಗಿರ್ತಕ್ಕಂಥ ಮಂಜು ಕವಿಯವರು, ಮಂಜು ಕವಿಯವರ ಮೂರ್ತಿ ಒಂದು ಒಳಿತು ಮಾಡು ಮನಸ ಒಂದು ಹಾಡಿದೆ, ಅದರ ಒಂದು ಸರಿಸಾಟಿಯಾಗಿ ಮೂಡಿ ಬರ್ತಕ್ಕಂಥ ಒಂದು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ಅದ್ಭುತವಾದಂಥ ಅದನ್ನ ಕೇಳ್ತಿದ್ರೇನೆ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ. ನಿಜ, ಈ ಪ್ರಪಂಚದಲ್ಲಿ, ಈ ಸಮಾಜದಲ್ಲಿ ನಾವು ಕಣ್ಣಾರೆ ನಾವು ನೋಡ್ತಾ ಇದ್ದೇವೆ, ಶ್ರೀಮಂತರಿದ್ದಾರೆ, ಬಡವರಿದ್ದಾರೆ, ಅನೇಕ ವೈವಿಧ್ಯಮಯ ಜೀವನವನ್ನ ನಡೆಸ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಸಾವಿರಾರು ಕೋಟಿ ಖರ್ಚು ಮಾಡಿ ಇವತ್ತು ಮದುವೆಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅದೇ ಸಮಾಜದಲ್ಲಿ ಸಾವಿರಾರು ಕೋಟಿಗಳನ್ನ ಖರ್ಚು ಮಾಡಿ ಶಾಲಾ ಕಾಲೇಜುಗಳನ್ನ ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ಜನ ಕೂಡ ನಮ್ಮ ಕಣ್ಣು ಮುಂದೆ ಇದ್ದಾರೆ. ಸಾವಿರಾರು ಕೋಟಿ ಖರ್ಚು ಮಾಡಿ ಅನೇಕ ಮಕ್ಕಳಿಗೆ ಒಂದು ಊಟವನ್ನ ಹಾಕ್ತಾ ಇರ್ತಕ್ಕಂಥ ಮಹನೀಯರು ಕೂಡ ನಮ್ಮ ಮಧ್ಯೆ ಇದ್ದಾರೆ. ಇವತ್ತು ಈ ಸಮಾಜದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಉಪಕಾರ ಮಾಡೋದಕ್ಕಿಂತ ಅಪಕಾರ ಮಾಡುವಂಥವ್ರನ್ನ ನೆನೆಯೋದು ಜಾಸ್ತಿ ಆಗ್ಬಿಟ್ಟಿದೆ. ದಯವಿಟ್ಟು ಅಪಕಾರ ಮಾಡುವಂಥವ್ರನ್ನ ನೆನೆಯೋದನ್ನ ಕಮ್ಮಿ ಮಾಡಬೇಕು. ನಾವು ಉಪಕಾರ ಮಾಡುವಂಥವ್ರನ್ನ ನೆನಿಬೇಕಾಗಿದೆ. ಇವತ್ತು ಯಾರು ನಮ್ಮ ಬೆಳವಣಿಗೆಗೆ, ಯಾರು ನಮ್ಮ ಬಾಲ್ಯದಿಂದ ನಾವು ಇವತ್ತು ಈ ಮಟ್ಟದವರೆಗೂ ನಾವು ಬೆಳೆದಿದ್ದೇವೆ, ಇಲ್ಲಿನ ತನಕ ನಮಗೆ ಬೆಂಬಲವಾಗಿ ನಿಂತವ್ರು ಯಾರು, ಯಾವೆಲ್ಲ ಸಂದರ್ಭದಲ್ಲಿ ನಮಗೆ ಯಾವ ವ್ಯಕ್ತಿಗಳು ನಮಗೆ ಕೈ ಹಿಡಿದು ನಮಗೆ ಮೇಲೆತ್ತಿದ್ದಾರೆ, ಯಾರು ನಮಗೆ ಕೈ ಜೋಡಿಸಿದ್ದಾರೆ ಅಂತವ್ರನ್ನ ನೆನೆಯುವಂತ ಒಂದು ಮನಸ್ಥಿತಿಗೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಆ ಯುವಕರು ಇವತ್ತು ಹೋಗ್ಬೇಕಾಗಿದೆ. ಇವತ್ತು ಯುವಕರು ಏನು ಒಂದು ಅಪಕಾರದ ದಿಕ್ಕಿನಲ್ಲಿ ಯಾರು ನಮ್ಗೆ ಅಪಕಾರ ಮಾಡ್ತಾ ಇದ್ದಾರೆ, ಯಾರು ನಮ್ಮ ಕಾಲನ್ನ ಎಳಿತಾ ಇದ್ದಾರೆ, ಅವ್ರ ಬಗ್ಗೆ ಪ್ರತಿದಿನ ನಾವು ಯೋಚನೆ ಮಾಡಿಕೊಂಡು ನಮ್ಮ ಯವನವನ್ನ, ನಮ್ಮ ಹೋರಾಟವನ್ನ ನಾವು ಕಳ್ಕೊಂತಾ ಇದ್ದೀವಿ ಇವತ್ತು. ದಯವಿಟ್ಟು ನಮ್ಮ ಎಲ್ಲ ಯುವಕ ಮಿತ್ರರಲ್ಲಿ ನಾನು ಮನವಿಯನ್ನ ಮಾಡೋದು ಇಷ್ಟೇನೆ, ಯಾರು ನಮ್ಗೆ ಉಪಕಾರ ಮಾಡಿದ್ದಾರೆ ಅದನ್ನ ನಾವು ನೆನೆಸ್ಕೊಂಡು ಈ ಸಮಾಜಕ್ಕೆ ಏನಾದ್ರೂ ಒಂದು ಉಪಕಾರ ಮಾಡಬೇಕು. ಏನು ಬುದ್ಧ, ಬಸವ, ಅಂಬೇಡ್ಕರ್ ಅವರು ಏನು ಸಂದೇಶವನ್ನ ಕೊಟ್ಟಿದ್ದಾರೆ, ಆ ಸಂದೇಶದ ಮುಖೇನ ಈ ಸಮಾಜವನ್ನ ಕಟ್ಟೋ ರೀತಿಯಲ್ಲಿ ಆಗ್ಬೇಕು. ಮತ್ತು ವಿಶೇಷವಾಗಿ ಈಗ ಅವರ ಒಂದು ಕಿರುಚಿತ್ರವನ್ನ ಸಹ ತಾವೆಲ್ಲರೂ ನೋಡಿದ್ದೀರಾ. ಯಾವುದೇ ರಾಜಕಾರಣಿಗಳನ್ನ ಯಾವುದೇ ವೇದಿಕೆಗಳಿಗೆ ಕರೆದು ಸನ್ಮಾನ ಮಾಡಿರ್ತಕ್ಕಂಥ ಇತಿಹಾಸ ಭಾರತೀಯರ ಸೇವಾ ಸಮಿತಿಯ ಇತಿಹಾಸದಲ್ಲೇ ಇಲ್ಲ. ಇದು ಒಂದು ದೊಡ್ಡ ವಿಶೇಷತೆ.
ಸಿಂಪಲ್ ಮನುಷ್ಯ ಅಷ್ಟೇ. ಬಟ್ ಒಂದ್ ಹೇಳ್ತೀನಿ, ಎಷ್ಟೋ ಜನ ಅನ್ಕೊಂಡಿರ್ತೀರಾ ನಲ್ವತ್ತು ವಯಸ್ಸು ನಲವತ್ತೈದು ವರ್ಷ ಆದ್ಮೇಲೆ ನಮ್ಮ ಲೈಫ್ ಮುಗೀತು ಅಷ್ಟೇ, ನಮ್ಮ ಬಿಡು ಲೈಫ್ ಮುಗೀತು ಅಷ್ಟೇ ಅನ್ಕೊಂತೀರಾ. ಬಟ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಲೈಫ್ ಜರ್ನಿ ಸ್ಟಾರ್ಟ್ ಆಗೋದೇ ನಲವತ್ತು ವಯಸ್ಸು ಮೇಲೆ. ಇವತ್ತು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ, ಇವತ್ತು ಇಲ್ಲೇ ಕೂತಿದ್ದಾರೆ ಸಾಲುಮರ ತಿಮ್ಮಕ್ಕ ಅಮ್ಮನವರು. ಅವರು ಮರಗಳು ನೆಡಕ್ ಸ್ಟಾರ್ಟ್ ಮಾಡಿದ್ದು ನಲವತ್ತೆಂಟನೇ ವಯಸ್ಸಿಗೆ ಅಲ್ಲ ಸರ್, ನಲವತ್ತೆಂಟನೇ ವಯಸ್ಸಿಗೆ ಇವತ್ತು ತಗೊಂಡಿದ್ದಾರೆ ಪದ್ಮಶ್ರೀ, ಹಾಗೆ ಗೌರವ ಡಾಕ್ಟರೇಟ್. ಹಾಗೆ ಇವತ್ತು ಸಾಲುಮರ ತಿಮ್ಮಕ್ಕ ಅಮ್ಮ ಅಂದ್ರೆ ಇಡೀ ಕರ್ನಾಟಕ ಅಲ್ಲ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗೊತ್ತು. ದಯವಿಟ್ಟು ಅಷ್ಟೇ ನೀವು ಕೂಡ ವಯಸ್ಸಾಯ್ತು ಅನ್ಕೋಬೇಡಿ, ವಯಸ್ಸು ಕೌಂಟ್ ಅಲ್ಲ. ಇವತ್ತು ನಮ್ಮ ಚಿನ್ನಿ ಸಾಹೇಬ್ರಿಗೆ ಎಷ್ಟು ವಯಸ್ಸಿಗೆ? ಹದಿನೆಂಟ ಎಷ್ಟು sir?
Thank you sir.
ಅಲ್ಲ ಅಲ್ಲ ಎಷ್ಟು ಸರ್ ನನಗೆ ಗೊತ್ತಿಲ್ಲ, ಅದು ಫಾರ್ಟಿ ಪ್ಲಸ್ ಇರ್ಬೋದು. ಬಟ್ ಇವಾಗ ಒಂದು ಫಾರ್ಟಿ ಇಲ್ಲ.
ಅಂತ ಸುದಿನವೆಂದೇ ಭಾವಿಸೋಣ. ನಾವೆಲ್ಲ ಒಂದು ಕಡೆ ಬೆಸುಗೆಯನ್ನು ಹಾಕಿದ್ದಾರೆ, ಒಂದೆಡೆ ಕೂಡಿಸಿದ್ದಾರೆ, ಒಂದೆಡೆ ಬೆಸುಗೆ ಹಾಕಿ ನಾವೆಲ್ಲರೂ ಕೂಡ ನಿಶ್ಶಬ್ದವಾಗಿ ಮೌನವನ್ನು ಆವರಿಸಿದ್ದೀವಿ. ಈ ಮೌನ ಬೆಳವಣಿಗೆಗೆ ಪೂರಕ, ಉನ್ನತಿಗೆ ಪೂರಕವಾಗಿರ್ತಕ್ಕಂಥ ಕೆಲಸ ಇದು. ಈ ಒಂದು ಧ್ವನಿಸುರುಳಿಯ ಬಿಡುಗಡೆ ಕಾರ್ಯಕ್ರಮ, ಧ್ವನಿಸುರುಳಿಯ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ, ಧರ್ಮವನ್ನು ತೋರಿರ್ತಕ್ಕಂಥ, ಕಾನೂನಿನ ಅಡಿಯಲ್ಲಿ ಧರ್ಮದ ಸಂಹಿತೆಯನ್ನು ಪಾಲನೆ ಮಾಡಬೇಕು ಅಂತೇಳಿ ಇವತ್ತೇನು ರಾಜ್ಯಕ್ಕೆ ದೇಶಕ್ಕೆ ಮಾದರಿಯಾಗಿದ್ದಾರೆ ನಮ್ಮ ಸಂತೋಷ್ ಹೆಗ್ಗಡೆಯವರನ್ನು ಸ್ಮರಣೆ ಮಾಡೋಣ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಸಂತೋಷ್ ಹೆಗ್ಗಡೆಯವರೇ, ನಮ್ಮೆಲ್ಲರಿಗೂ ಹಿರಿಯ ಅಕ್ಕನಾಗಿ, ಹಿರಿಯ ತಾಯಿಯಾಗಿ, ನಮ್ಮೆಲ್ಲರ ತಾಯಿ ಅಕ್ಕ ಏನಕ್ಕ ಸಾಲುಮರದ ತಿಮ್ಮಕ್ಕ, ನಮಗೆಲ್ಲ ತಾಯಿ ನೀವು ಅಷ್ಟೇ. ಎಲ್ಲರ ಇರುಳಿಗೆ ಚಂದ್ರ, ಹಗಲಿಗೆ ಸೂರ್ಯ ಇದ್ದಾಗೆ. ಹಾಗಾಗಿ ಅವರ ವರ್ಣನೆ ಅಪಾರವಾಗಿರ್ತಕ್ಕಂಥದ್ದಾದ್ದರಿಂದ, ಅವರ ಸೇವೆ ಅಪಾರವಾಗಿರ್ತಕ್ಕಂಥದ್ದಾದ್ದರಿಂದ, ಅವರ ಸೇವೆ ಅಮೋಘವಾಗಿರ್ತಕ್ಕಂಥದ್ದಾದ್ದರಿಂದ ಇನ್ನೂ ಹೆಚ್ಚಿನ ಸೇವೆ ಸಲ್ಲಿಸುವಂಥ ಕೆಲಸವನ್ನು ಮಾಡಲಿ ಅಂತೇಳಿ ಎಲ್ಲರೂ ಕೂಡ ಹಾರೈಸಿದರೆ, ಮಾತುಗಳ ಮುಖಾಂತರವಾಗಿ ಅನುಗ್ರಹವನ್ನು ಮಾಡಿರ್ತಕ್ಕಂಥ ಕೆಲಸ ಮಾಡಿದರೆ. ಹೂಡಿ ಚಿನ್ನಿಯವರ ಬಗ್ಗೆ ನಾನು ನಾಲ್ಕು ಮಾತು ಆಡಬೇಕು ಅಂತೇಳಿ ಅವ್ರ ಮನೆಗೆ ಒಂದು ಸರಿ ದಯ ಮಾಡಿಸ್ದೆ ನಾನು. ಅಲ್ಲ ಸ್ವಲ್ಪ ಗೊಂದಲ ಆಯ್ತು ಆ ಬೀದಿಯಲ್ಲಿ, ಸ್ವಲ್ಪ ನಮಗೆಲ್ಲ ಯಾರೋ ಕಿತ್ತಾಡ್ತಾ ಇದ್ರು. ಆಗ ಹೂಡಿ ಚಿನ್ನಿ ಹೊರಗಡೆ ಒಂದು ಏ ಎಂದ ಅಷ್ಟೇ, ಎಲ್ಲ ಗಪ್ಚಿಪ್ ಆಗ್ಬಿಟ್ಟು ಹೂಡಿ ಚಿನ್ನಿ ಚಿನ್ನ ಚಿನ್ನಿ ಎಣ್ಣೆ ಚಿನ್ನಿ ಎಣ್ಣೆ ಬರ್ತಾರೆ ಅಂತೇಳಿ. ಆದರೆ ಪರದೆ ಮೇಲೆ ಚಿನ್ನಿ ಎಣ್ಣೆ ಬರ್ತಾರೆ ನಾವೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೆವು. ಅದಲ್ಲ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಅಲ್ಲಿಗೆ ಪ್ರಭುತ್ವ ಇದೆ, ಒಂದು ಶಕ್ತಿತ್ವ ಇದೆ, ಒಂದು ಕರ್ತೃತ್ವ ಇದೆ. ಅದೆಲ್ಲವನ್ನು ಬೆಳೆಸ್ಕೊಂಡಿರ್ತಕ್ಕಂಥವ್ರು ಸಮಾಜ ಮುಖ್ಯವಾಗಿ ಭಾರತೀಯ ಸೇವಾ ಸಮಿತಿಯನ್ನು ಸ್ಥಾಪನೆ ಮಾಡಿಕೊಂಡು ಸೈನಿಕ ಸೈನಿಕರ ಜೊತೆಯಲ್ಲಿ ಹೋಗಿ ಎಲ್ಲಿ ಅಂದರೆ ಅಲ್ಲಿ ಹೋಗಿ ಕಾರ್ಯಕ್ರಮ ನೆರವೇರಿಸುವಂಥ ಕೆಲಸ ಮಾಡ್ತಾರೆ. ಶ್ರೀಮಠದ ಕೂಡ ದೊಡ್ಡ ಕಾರ್ಯಕ್ರಮ ಮಾಡಿದರು, ಧಾರವಾಡದಲ್ಲೂ ಕೂಡ ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ಎಲ್ಲಿ ದೇಶದ ವಿದೇಶಗಳಲ್ಲೂ ಕೂಡ ಸಂಚಾರ ಮಾಡುವಂಥ ಅವಕಾಶ ಲಭ್ಯವಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡಿರ್ತಕ್ಕಂಥ, ಅದರಿಂದ ಧ್ವನಿಸುರುಳಿ ಕಾರ್ಯಕ್ರಮ ಮುಂದುವರಿಯುವಂಥ ಕೆಲಸಗಳಾಗಲಿ, ಹೂಡಿ ಚೆನ್ನಿಯವರ ಶ್ರೇಯಸ್ಸು, ಏಳಿಗೆ, ಪ್ರಗತಿ ಮುಂದುವರಿಯುವಂಥ ಕೆಲಸಗಳಾಗಲಿ, ಅವರು ದೇಶಕ್ಕಾಗಿ, ಸಮಾಜಕ್ಕಾಗಿ, ಬಡಬಗ್ಗರಿಗಾಗಿ, ದೀನ ದಲಿತರಿಗಾಗಿ ತನುಮನ ಧನವನ್ನು ಅರ್ಪಣೆ ಮಾಡಿಕೊಂಡಿದ್ದಾರೆ. ಅದು ಒಂದು ಸಂಸ್ಕೃತ ಶ್ಲೋಕ ಹೇಳುತ್ತೆ, ಪರೋಪಕಾರಾಯ ಪರಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ ಎನ್ನುವ ರೀತಿಯಲ್ಲಿ ಪರೋಪಕಾರಾಯ ದುಹಂತಿಗಾವ, ಹಸುಗಳು ಹಾಲನ್ನು ಕರೀತವೆ. ಒಂದು ಲೀಟ್ರು ಒಂದು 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 ಪಾಯಿಂಟು ಕೂಡ ತಿಳ್ಕೊ ಕುಡಿಯಲ್ಲ ಅವು. ಅದು ನಮಗೋಸ್ಕರವಾಗಿ, ಸಮಾಜಕ್ಕೋಸ್ಕರವಾಗಿ ಧಾರೆ ಇರ್ತವೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ. ಸಾಲುಮರದ ತಿಮ್ಮಕ್ಕನವರು ಸಾವಿರ ಸಾವಿರ ಕೋಟಿಗಟ್ಟಲೆ ಮರಗಳನ್ನು ಹಾಕಿದರೆ ಆ ಬಿಡುವಂಥ ಫಲಗಳು ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಮನುಷ್ಯರಿಗೆ ಆಹಾರವಾಗಲಿ ಅಂತೇಳಿ ಹಾಕುವಂಥ ಕೆಲಸ ಮಾಡಿದರೆ ಪರೋಪಕಾರ.
ಅವ್ರ ತಾಯಿ ತಂದೆ ಮಾಡಿರುವಂಥ ಪುಣ್ಯವಂತಿ ಅದು. ಅದಕ್ಕೇನೆ ಮಹನೀಯರು ಪುಣ್ಯಾತ್ಮರು ಹೇಳಿದ್ದಾರೆ, ಒಬ್ಬ ಋಷಿಮುನಿಗಳಾಗಲಿ, ತಪೋಮುನಿಗಳಾಗಲಿ, ಶರಣರಾಗಲಿ, ಅದು ಅವ್ರ ತಾಯಿ ತಂದೆಗಳು ಕೇಳಿ ಪಡೆದಿರುವಂಥ ಫಲ. ಹಾಗಾಗಿ ಅವ್ರ ತಾಯಿ ತಂದೆಗಳು ಯಾವ ದೇವ್ರನ್ನ ಬೇಡ್ಕೊಂಡಿದ್ರು, ದೇವರು ಅಂತಕ್ಕಂಥವನು ಒಬ್ಬ ಇದ್ದಾನೆ, ಅವನಿಲ್ದೇನೆ ಇವತ್ತು ಈ ಹಗಲು ರಾತ್ರಿ ಆಗ್ತಾ ಇಲ್ಲ, ಅವನಿದ್ದೇ ಇದ್ದಾನೆ. ಹಾಗಾಗಿ ಯಾರು ಯಾಕಳ್ಳಿ ಒಬ್ಬರು ಮೇಧಾವಿಗಳಾಗ್ಲಿ ಶರಣರಾಗ್ಲಿ ಅವ್ರ ತಾಯಿ ತಂದೆಗಳು ಪಡೆದಿರ್ತಕ್ಕಂಥ ಜನ್ಮದ ಫಲ. ಹಾಗಾಗಿ ರಾಮಚಂದ್ರರವರು ಅವ್ರ ತಾಯಿ ತಂದೆಗಳು ಎಷ್ಟು ದೇವರನ್ನ ಬೇಡ್ಕೊಂಡಿದ್ರು. ಅದರಲ್ಲೂ ಏಳನೇ ಮಗ, ಏಳನೇ ಮಗನಾಗಿ ಹುಟ್ಟಿದವನು, ಅದಕ್ಕೆ ಏಳು ಅಂತಕ್ಕಂಥದ್ದು ಯಾವಾಗಲೂ ಎದ್ದೇಳು ಅಂತ ಹೇಳುತ್ತೆ ನಮ್ಮ ಜನಪದದಲ್ಲಿ. ಯಾವಾಗಲೂ ಹೇಳ್ತಾ ಇರೋದಂತೆ, ಬೀಳ ಅಂತ ಮಾತೇ ಇಲ್ವಂತೆ. ಹಾಗಾಗಿ ಅವ್ರು ಏಳನೇ ಮಗನಾಗಿ ಹುಟ್ಟಿದ್ರಿಂದ ಎಂಟನೇ ಮಗನಾಗಿ ಕೃಷ್ಣ ಹುಟ್ಟದ, ತನ್ನ ಸೋದರ ಮಾವನ್ನ ಸಂಹಾರ ಮಾಡ್ದ. ಯಾರು? ಕೃಷ್ಣ. ಹಾಗಾಗಿ ಏಳನೇ ಮಗನಾಗಿ ಹುಟ್ಟದಂತೆಯವರು ಅವ್ರು ಯಾವ ನೋಡಿ ಒಂದ್ ಹೇಳ್ತದೆ ಜನಪದದಲ್ಲಿ, ಒಂಬತ್ತು ತಿಂಗಳು ತಾಯಿ ಗರ್ಭದಲ್ಲಿ ಹುಟ್ಟದಂತ ಮಕ್ಕಳು ಮಾತ್ರ ಜೀವ ಸಹಿತ ಇರಕ್ ಸಾಧ್ಯ. ಎಂಟು ತಿಂಗಳು ಹುಟ್ಟ ಮಕ್ಕಳು ಬದುಕಲ್ಲ, ಏಳು ತಿಂಗಳು ಹುಟ್ಟಿದ ಮಕ್ಳು ಬದುಕತ್ತಾರೆ. ನೋಡಿ, ಏಳು ತಿಂಗಳಿಗೆ ಎಂಟನೇ ಒಂದ್ ತಿಂಗಳು ಇನ್ನೂ ಜಾಸ್ತಿ ಆಗುತ್ತೆ. ಆದ್ರೆ ನಾವು ಆ ಮಕ್ಕಳು ಉಳಿಬೋದಾಗಿತ್ತು, ಉಳಿಯಲ್ಲ. ಏಳು ತಿಂಗಳ ಮಕ್ಕಳು ಉಳಿಬೇಕು ಅಂತಂದ್ರೆ ಅದು ಭೋಜನದ ಪುಣ್ಯ. ಹಾಗೆ ನಮ್ಮ ಸಾಲುಮರ ತಿಮ್ಮವ್ವ ಮಕ್ಕಳಿಲ್ಲದೇನೆ ಮರಗಿಡಗಳೇ ಮಕ್ಕಳು ಅಂತ ಸಾಕಿದಂತ ಸಲಹಿದಂತ ತಾಯಿ, ಅವಳಿಗೆ ಇವತ್ತು ಇಡೀ ದೇಶವೇ ಅವಳನ್ನ ಕೊಂಡಾಡುತ್ತೆ. ಮಕ್ಕಳಿಲ್ಲದಕ್ಕೋಸ್ಕರವಾಗಿ ನನ್ಗೆ ದೇವ್ರ ಮಕ್ಕಳು ಕೊಡದೇ ಇದ್ರು ಪದವೇ ಇಲ್ಲ, ನಾನು ಈ ಸೊಸೆಗಳನ್ನೇ ನೆಟ್ಟು ನನ್ನ ಮಕ್ಕಳನ್ನ ಸಾಕ್ತೀನಿ ಅಂತೇಳಿ ಅಡ್ಡ ಕಟ್ಟಿ ನೀರೊತ್ತು ಬಹುದಿನಗಳ ತನಕ ಇವ್ರ ಇತಿಹಾಸನೇ ನಾವು ಓದಿದ್ದೀನಿ. ಹಾಗಾಗಿ ಯಾರೋ ಕರೆದು ಏನಮ್ಮ ಈ ರೀತಿ ಅಲ್ಲಿ ತನಕ ಇವ್ರನ್ನ ಏನೋ ಹುಚ್ಚಿ ದಿನ ಒಂದೊಂದು ಸೊಸಿ ನೆಡ್ತಾವಳೆ, ಇವಳಿಗೇನೋ ತಲೆ ಕೆಟ್ಟು ಹೋಗೋದು ಅಂತಿದ್ರು. ಆಮೇಲೆ ವಿಚಾರ ಗೊತ್ತಾದ ಮೇಲೆ ಎಂತ ಮಹಾತಾಯವ ನೀನು, ಅದಕ್ಕೆ ಪ್ರತಿಯೊಬ್ಬರು ಎರಡೆರಡು ಗಿಡಗಳನ್ನು ನೆಟ್ಟಿ ಅವ್ರ ಮನೆ ಬಾಗಿಲಿ ಒಂದು ಸೊಸಿ ನೆಟ್ಟಂತೆಯವರು ಇನ್ನು ಮುಂದು ಮುಂದೆ ಹುಟ್ಟುವಂತ ಮಕ್ಕಳಿಗೆ ನಾವು ನೆರವಾಗ್ತೀವಿ. ಪ್ರತಿಯೊಬ್ಬರು ಒಂದು ಎರಡೆರಡು ಗಿಡ ನೆಡ್ಬೇಕಂತೆ, ಎರಡೆರಡು ಸೊಸಿ ನೆಟ್ಟು ನೀನು ಅದಕ್ಕೆ ಊರ್ ಮುಂದೆ ವೃಕ್ಷ ನೆಡು, ಫಲಾಕಿ ಪಾಪ ಕಳಿ, ವೃಕ್ಷ ನೆಟ್ಟು ನೆರಳು ಕೊಟ್ಟು ಪುಣ್ಯ ಪಡಿ ಅಂತ ನಮ್ಮ ಜನಪದದಲ್ಲಿ ಬೇಕಾದಂತ ಮಾತುಗಳನ್ನ ಗಾದೆ ಇದೆ. ಹಾಗೇನೆ ಇನ್ನೊಂದು ಮಾತು ಹೇಳ್ತೀವಿ,
ನಾನು ಹೊಗಳ ಬಂಟ್ನಲ್ಲ, ಅವರವರ ವಿಚಾರಗಳನ್ನ ಕೇಳಿ ತಿಳಿದು ಮಾತನಾಡ್ತಕ್ಕಂಥ ವ್ಯಕ್ತಿ ನಮ್ಮ ಲೋಕಾಯುಕ್ತರು ನಮ್ಮ ಸಂತೋಷ್ ಹೆಗಡೆಯವರು ಮಾಡಿರ್ತಕ್ಕಂಥದ್ದು. ಎಲ್ಲರೂ ಈ ಪ್ರಪಂಚದಲ್ಲಿ ನಾವು ಮಾಡಿಬಿಟ್ರೆ ಈ ಅಧರ್ಮ ಅನ್ನೋದು ಎಳ್ಸೋಗುತ್ತೆ. ನಮ್ಮ ಊಡಿ ನಮ್ಮ ರಾಮಚಂದ್ರ ಅಣ್ಣವ್ರ ತಾಯಿ ತಂದೆಗಳು ಮಾಡಿದಂಥ ಪೂಜಾ ಫಲ, ಅವರು ನನಗೆ ಒಳ್ಳೆ ಮಗನು ಕೊಡಪ್ಪ ಅಂತ ಕೇಳ್ಕೊಂಡ ಫಲ. ಅದಕ್ಕೆ ಇವರು ಮುಂದಾಗ್ಬಿಟ್ರವ್ರು ಇದೇ ರೀತಿ ಮಾಡ್ಬೋದಾಗಿತ್ತಲ್ವಾ? ಇವ್ರು ಮೊದಲಾಗ್ಬಿಟ್ಟವ್ರಲ್ಲಪ್ಪ, ಹಿರಿಯವರು, ಎರಡನೇವ್ರು, ಮೂರನೇವ್ರು, ನಾಲ್ಕನೇವ್ರು, ಅವರೆಲ್ಲ ಈ ರೀತಿ ಮಾಡ್ಬೋದಿತ್ತು. ಅದಿಲ್ಲ, ಆ ಗಳಿಗೆ ಒಳಗೆ ಭಗವಂತನ ಕರುಣೆ ಪ್ರೇರಣೆಯಿಂದ ಹುಟ್ಟಿರ್ತಕ್ಕಂಥ ರಾಮಚಂದ್ರ ಅವರು ಈ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚು ಶಕ್ತಿ ಕೊಳ್ಳಿ ಮಲೆ ಮಹದೇಶ್ವರ.
ಆ ಕೋಟಿ ಕೋಟಿ ರೊಕ್ಕ ಗಳಿಸಿ ಮಾನವೀಯತೆಯ ಮೌಲ್ಯ ಉಳಿಸಿ ಅನ್ನೋ ಒಂದು ಅದ್ಭುತವಾದಂಥ ಒಂದು ಹಾಡನ್ನು ನಾವು ಬಿಡುಗಡೆ ಮಾಡಿದ್ವಿ. ಸೊ ಈ ಹಾಡಿಗೆ ನಮ್ಮ ಪ್ರೀತಿಯ ಅಣ್ಣನವರಾದ ಹೂಡಿ ಚಿನ್ನಿ ಅಣ್ಣನವರು ದನಿ ನೀಡಿದ್ದಾರೆ. ನಿಜವಾಗ್ಲೂ ಇವತ್ತು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಈ ಹಾಡಿಗೆ ಶುಭ ಹಾರೈಸಿದ್ದಾರೆ. ನಮ್ಮ ಸಂತೋಷ್ ಹೆಗಡೆ ಸಾಹೇಬರು ಬಂದಿದ್ದಾರೆ, ಸಾಲು ಮರದ ತಿಮ್ಮಕ್ಕ ಅಮ್ಮ ಬಂದಿದ್ದಾರೆ, ಮಳವಳ್ಳಿ ಮಹಾದೇವ ಸ್ವಾಮಿಯವರು ಬಂದಿದ್ದಾರೆ, ನಾವು ಒಳಿತು ಮಾಡು ಮನುಷ್ಯ ನಮ್ಮ ನಮ್ಮ ಋಷಿ ಅವರು ಬಂದಿದ್ದಾರೆ. ನಿಜವಾಗ್ಲೂ ತುಂಬಾ ಈ ಹಾಡಿನ ಬಗ್ಗೆ ಅವರು ಅಭಿಪ್ರಾಯವನ್ನು, ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಿಜವಾಗ್ಲೂ ಇವರು ನಮ್ಮ ಸ್ವಂತ ಅಣ್ಣ, ಬೇರೆ ಅಲ್ಲ.
ಸರ್
ಇಪ್ಪತ್ತು ವರ್ಷಗಳ ಒಡನಾಟ. ನಿಜವಾಗ್ಲೂ ಒಬ್ಬ ವ್ಯಕ್ತಿ ಸಹಾಯ ಮಾಡಿದ್ದು ನಾವು ಯಾವತ್ತೂ ಹೇಳಬಾರ್ದಂತೆ. ಸೊ ಆ ಅಂಥ ಗುಣ ಇರೋಂಥದ್ದು ನಮ್ಮ ಹೂಡಿ ಚಿನ್ನಿ ಅಣ್ಣವ್ರಿಗೆ. ಅವರು ಬಲಗೈಲಿ ಕೊಟ್ಟಿದ್ದು ಎಡಗೈಗೂ ಗೊತ್ತಾಗಲ್ಲ ಅಂತ ಒಂದು ಆ ಕೋವಿಡ್ ಟೈಮಲ್ಲಿರ್ಬೋದು, ನಮಗೆ ಆ ಮರಿಲ ಮರಿಲಾರ್ದಂತಹ ಸಹಾಯವನ್ನು ಅವರು ಮಾಡೋಂಥ ಗುಣ ಅವರಿಗೆ ಅಳವಡಿಸಿದೆ. ತಾಯಿ ಚಾಣ ಈ ಒಂದು ಸಾಂಗಲ್ಲ, ಇನ್ನು ಮೇಲೆ ಇದೇ ಥರ ಒಂದು ನೂರಾರು ಸಾವಿರಾರು ಸಾಂಗು ನಿಮ್ಮ ದನಿಯಲ್ಲಿ ಬಂದು ಸಮಾಜಕ್ಕೆ ಮಾದರಿ ಆಗಲಿ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಸೊ ಈ ಹಾಡಿಗೆ ವಿನು ಮನಸ್ಸವರು ವಾದ್ಯ ಸಂಯೋಜನೆ ಮಾಡಿದ್ದಾರೆ, ಕೊಳಲು ನಮ್ಮ ಅಶ್ವಿನಿ ಮೇಡಮ್ ಮಾಡಿದ್ದಾರೆ, ನಮ್ಮ ಪೋಸ್ಟರ್ ಡಿಸೈನರು ದೇವು ಅವರು ನಮ್ಮ ಆತ್ಮೀಯ ಸ್ನೇಹಿತರು.
ಸರ್ ಹತ್ತು ಕಡೆ.
ಈ ಹಾಡಿಗೆ ತುಂಬಾ ನಮ್ಮ ಅಮರ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಸಪೋ ಸಪೋರ್ಟ್ ಮಾಡಿದ್ದಾರೆ. ಈ ಹಾಡನ್ನು ಕೇಳಿದಾಗೆ ನಿಮಗೆ ಗೊತ್ತಾಯ್ತು ಈ ಹಾಡಲ್ಲಿ ಯಾವ್ಯಾವ ಲೈನ್ಗಳು, ಹೇಗೆ ಹೇಗೆ ಮನುಷ್ಯ ಇವತ್ತು ಎಷ್ಟೇ ಎಷ್ಟು ಜನರ ಹತ್ರ ಕೋಟಿಗಟ್ಟಲೆ ಹಣ ಇದ್ದರೂ ಅವರಿಗೆ ದಾನ ಮಾಡೋಂಥ ಮನಸ್ಸಿರಲ್ಲ. ನನ್ನ ಹತ್ರ ಸಾವಿರಾರು ಕೋಟಿ ಇದ್ದರೂ ಕೂಡ ನನ್ನ ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ, ನನ್ನ ತಲೆಮಾರುಗಳಿಗಾಗಿ ಯೋಚನೆ ಮಾಡೋಂಥ ಕಾಲದಲ್ಲಿ ತಾವು ದುಡಿದು ಅರವತ್ತು ಭಾಗನ ಆ ಜನಗಳಿಗಾಗಿ ಮುಡುಪಿಟ್ ಮುಡುಪಿಡ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಅಂತಂದರೆ ನನಗೆ ಹೂಡಿ ಚಿನ್ನಿ ಅಣ್ಣ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ದಯವಿಟ್ಟು ಈ ಹಾಡು ಎಮ್ ಕೆ ಆಡಿಯೋದಲ್ಲಿ ರಿಲೀಸ್ ಆಗಿದೆ, ತಮ್ಮೆಲ್ಲರ ಸಹಕಾರ ಸಪೋರ್ಟ್ ಇರಲಿ, ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ ಈ ಹಾಡಿಗೆ ಒಂದು ಶುಭ ಹಾರೈಸಿ ಅಂತ ನಾನು ಮನಸಾರೆ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ. ನಾವು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು, ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡಿರ್ತೀವಿ. ರಾಮಚಂದ್ರ ಹೂಡಿ ಚಿನ್ನಿ ಅಂತ. ಏನು ಇವತ್ತು ನನ್ನ ಸಹೋದರರು ಸಮಾನರಾದಂಥ ನನ್ನ ಮಂಜು ಕವಿಯವರು ಬಹಳ ಅರ್ಥಪೂರ್ಣವಾದ ಒಂದು ವಿಚಾರವನ್ನು ತಗೊಂಡು ಸಮಾಜಕ್ಕೆ ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ. ಸಮಾಜದಲ್ಲಿ ಯಾವ ರೀತಿ ನಡೀತಾ ಇದೆ ಅದನ್ನು ಸ್ವಲ್ಪ ಮಟ್ಟಕ್ಕಾದರೂ ಒಂದು ಸ್ವಲ್ಪ ಜನಗಳು ಬದಲಾವಣೆ ಆಗಲಿ ಅನ್ನೋ ಲೆಕ್ಕದಲ್ಲಿ ಕೋಟಿ ಕೋಟಿ ರೊಕ್ಕ ಗಳಿಸಿ ಐಷಾರಾಮಿ ಬಂಗಲೆ ಕಟ್ಟಿಸಿ ಚಿನ್ನದ ತಟ್ಟೆಯಲ್ಲಿ ಉಂಡಿದ್ರೂ ಕಡೆಗೆ ನಮಗೆ ಮಣ್ಣಿನ ಮಡಕೆನೇ ಗಟ್ಟಿ ಅನ್ನೋದನ್ನು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇದರಲ್ಲಿ ಪ್ರತಿಯೊಂದು ಲಿರಿಕ್ಸು ಸಕ ತುಂಬ ಚೆನ್ನಾಗಿದೆ. ಲಾಸ್ಟಿಗೆ ನೀನು ನೂರು ವರ್ಷ ಬದುಕಲು ಸಂತ ನೀನಲ್ಲ, ಆಮೇಲೆ ಆಸ್ತಿ ಪತ್ರಕ್ಕೆ ನಿನ್ನ ಹೆಸರೇ ಇಲ್ದಂಗೆ ಆಗ್ಬಿಡುತ್ತೆ. ಆಮೇಲೆ ಅಟ್ಲೀಸ್ಟ್ ನೀವು ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ರೆ ಸಹಾಯ ಮಾಡಿದ್ರೆ ನಾಳೆ ದಿನ ನೀನು ಹೊರಕ್ಕಾದರೂ ಬರ್ತಾರೆ ನೀನು ಅಂತ. ಮತ್ತು ಇವತ್ತು ನಾನು ಇಲ್ಲಿದ್ದೀನಿ, ಯಾರು ನನ್ನನ್ನು ಸತ್ತುವಾಗ ಯಾರು ಎತ್ತಾರೆ ಅನ್ನೋದು ಗೊತ್ತಿಲ್ಲ. ಅಂಥ ಒಂದು ಸಮಾಜದಲ್ಲಿ ನಾವು ಕೋಟಿಗಳು ಇಟ್ಕೊಂಡು ಏನು ಪ್ರಯೋಜನ? ಯಾವುದು ಶಾಶ್ವತ ಅಲ್ಲ. ಅಟ್ಲೀಸ್ಟ್ ನೀವು ದಾನ ಧರ್ಮ ಆದರೂ ಮಾಡಿ, ಎಷ್ಟು ಮಟ್ಟಕ್ಕಾದರೂ ನಿಮ್ಗೆ ಸಾಧ್ಯ ಆದರೆ ಅಷ್ಟು ದಾನ ಧರ್ಮ ಮಾಡಿ, ಬಡವ್ರನ್ನ ನಿರ್ಮೂಲನೆ ಮಾಡಿ, ಬಡತನ ನಿರ್ಮೂಲನೆ ಆಗಲಿ, ಬಡವ್ರ ಕಷ್ಟ ಏನು ಅನ್ನೋದನ್ನು ಆಳವಾಗಿ ಹೋದ್ ನೋಡಿದಾಗಲೇ ಅವರು ಒಂದೊಂದು ಊಟ ಹೊತ್ತು ಊಟಕ್ಕೂ ಎಷ್ಟು ಗೋಳಾಡ್ತಾರೆ, ಎಷ್ಟು ನರಳ್ತಾ ಇದ್ದಾರೆ, ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಭಿಕ್ಷೆ ಬೇಡಿ ಜೀವನ ಮಾಡಿದ್ರು ಅವ್ರನ್ನ ಅವ್ರು ಮಲಗೋದಕ್ಕೂ ಜಾಗ ಇಲ್ದಂಗೆ ಇವತ್ತು ಪರಿಸ್ಥಿತಿ ಇದೆ. ನಾನು ಸರ್ಕಾರದಲ್ಲೂ ಮನವಿ ಮಾಡ್ಕೊತೀನಿ, ಮತ್ತು ನಾಗರಿಕ ಬಂಧುಗಳಲ್ಲಿ ಏನು ಇವತ್ತು ಐಷಾರಾಮಿ ಜೀವನ ಮಾಡ್ತಾಯಿದ್ದೀರಾ, ನಿಜವಾಗಲೂ ತಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಬಡವರಿಗೆ ಸಹಾಯ ಮಾಡೋದನ್ನು ನೀವು ಹಾಡಿನ ಮೂಲಕ ಆದರೂ ಬದಲಾವಣೆ ಆಗಲಿ ಅಂತ. ಯಾಕೆಂದರೆ ಕೋಟ್ಯಾಧೀಶರು ಇದ್ದಾರೆ ಅಂತ ನಾವೇನು ಹೊಟ್ಟೆ ಕಿಚ್ಚು ಇಲ್ಲ. ಇರಿ ಸಂತೋಷ, ನೀವು ಕಷ್ಟಪಡ್ತೀರಾ, ಹೆಂಗೋ ಒಂದು ರೀತಿಯಲ್ಲಿ ದುಡಿತೀರಾ, ದೊಡ್ಡವರಾಗಿದ್ದೀರಾ, ಅದರಲ್ಲಿ ಬಡವ್ರಿಗೂ ಸಹ ಸ್ವಲ್ಪ ಸಹಾಯ ಮಾಡಿ ಮಾನವೀಯತೆಯನ್ನು ಉಳಿಸಿ ಅನ್ನೋ ಲೆಕ್ಕದಲ್ಲಿ ಇವತ್ತು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನನ್ನ ಸಹೋದರ ಮಂಜೂರವರು ಬಹಳ ಏನು ಒಳಿತು ಮಾಡು ಮನಸ್ಸ, ಭೂಮಿ ಮೇಲೆ ಬಾಡಿಗೆದಾರ ಯಾರಣ್ಣ, ಇನ್ನಿತರ ಹಲವಾರು ಗೀತೆಗಳನ್ನು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅಂಥ ಸಾಲಿನಲ್ಲಿ ಇದು ಒಂದು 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 ಎತ್ತರ ಸ್ಥಾನಕ್ಕೂ ಬೆಳೀಲಿ ಇವರು. ಮಂಜುಕವಿಯವರ ಒಂದು ಸಾಧನೆ ಇಡೀ ಪ್ರಪಂಚಕ್ಕೆ ಮುಟ್ಲಿ, ಎಲ್ಲ ದೇಶಗಳಲ್ಲೂ ನಮ್ಮ ಕನ್ನಡಿಗರಿದ್ದಾರೆ, ಅವ್ರಿಗೆಲ್ರಿಗೂ ಮುಟ್ಲಿ, ಮುಟ್ಟುವಂಥ ಕೆಲಸ ಆಗಲಿ, ಸಮಾಜದಲ್ಲಿ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಹೆಚ್ಚಿಗೆ ಬೇಕು, ಇನ್ನೂ ಹಲವಾರು ಕೊಡುಗೆಗಳು ಬೇಕು ಅಂಥೇಳಿ ಮಂಜು ಕವಿಯವರು ಒಳ್ಳೆಯ ಲಿರಿಕ್ಸನ್ನು ಕೊಟ್ಟಿದ್ದಾರೆ. ಜೊತೆಗೆ ಇನ್ನೂ ಒಂದೇ ಒಂದು ಬೇಡಿಕೆ ಏನಂದರೆ, ಇದು ಮಾನವೀಯತೆ ಲೆಕ್ಕದಲ್ಲಿ ಬಡವರ ಪರವಾಗಿ ಆದರೆ, ಇನ್ನೊಂದು ಜಾತಿ ಧರ್ಮಗಳನ್ನು ಎಣಿಸುವಂಥ ಮೂರ್ಖರಿಗೆ ಈ ಜಾತಿ ಧರ್ಮ ಅನ್ನೋದು ನಿರ್ಮೂಲನೆ ಆಗಬೇಕು, ಎಲ್ಲರೂ ಸಮಾನತೆಯಿಂದ ಹೋಗಬೇಕು. ಧರ್ಮಗಳು ಹೆಚ್ಚಾಗಿದೆ, ಧರ್ಮಗಳಿದ್ದಾವೆ, ಅವ್ರವ್ರ ಧರ್ಮ ಅವ್ರವ್ರಿಗೆ ಶ್ರೇಷ್ಠನೇ. ಹಂಗಂತೇಳ್ಬಿಟ್ಟು ನಾನು ಹೆಚ್ಚು ನಾನು ಕೀಳು ಮೇಲು ಅನ್ನೋದನ್ನು ಬಿಟ್ಟು ನಾವೆಲ್ಲರೂ ಸಮಾನತೆಯಿಂದ ಬದುಕಬೇಕು. ಮಾನವ ಜಾತಿ ಮಾನವ ಧರ್ಮ ಬಸವಣ್ಣವರ ತತ್ವಗಳನ್ನು ಪಾಲನೆ ಮಾಡಬೇಕು. ನಾವು ಮಾನವ ಧರ್ಮ ಮಾನವ ಜಾತಿ ಅಂತ ಮಾನವ ಕುಲ ಅನ್ನೋ ಲೆಕ್ಕದಲ್ಲಿ ಈ ಸಮಾಜ ಹೋಗಬೇಕು ಅನ್ನೋದು ಒಂದು ಆಸೆ ಇದೆ. ಆ ಆಸೆನ ಅತಿ ಶೀಘ್ರದಲ್ಲೇ ಮಂಜು ಅವರ ಕೊಡುಗೆ ಇದೆ, ಕೊಡ್ತಾರೆ ಅನ್ನೋದು ನಮ್ಗೆ ಆಸೆ ಇದೆ. ಅದನ್ನು ಸಹ ನಾವು ಅದನ್ನು ಆದಷ್ಟು ಬೇಗ ಸಮಾಜಕ್ಕೆ ಕೊಡ್ತೀವಿ. ಈ ಒಂದು ಹಾಡನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ತಲುಪುವಂಥ ಕೆಲಸ ಮಾಡಿ. ಈ ಒಂದು ಹಾಡನ್ನು ಎಲ್ರಿಗೂ ಮನದಟ್ಟಾಗಲಿ. ಇದನ್ನು ಇದರಿಂದ ಆದರೂ ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಜನ ಬದಲಾಗ್ತಾರೆ ಅನ್ನೋ ನಂಬಿಕೆ ಇದೆ ಅನ್ನೋದು ತುಂಬ ಅರ್ಥಪೂರ್ಣವಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಡಾಕ್ಟರ್ ಆಂಜನಪ್ಪ ಅಂತ. ಏನು ಈ ದಿನ ನಮ್ಮ ಸಾಹಿತ್ಯ ಸಂಗೀತ ಮಂಜು ಅವರು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಸಾಂಗನ್ನು ಬಿಡುಗಡೆ ಮಾಡಲಾಗುತ್ತೆ. ಅವ್ರು ಬರೆದಿರುವಂಥ ಮತ್ತು ಇವತ್ತು ನಮ್ಮ ಭಾರತೀಯ ಸೇವಾ ಸಂಸ್ಥೆ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಹೂಡಿ ಚಿನ್ನಿಯಣ್ಣನವರು ಕಂಠಸ್ವರದಲ್ಲಿ ಇವತ್ತು ಈ ಹಾಡನ್ನು ಹಾಡಿ ಸಮಾಜಕ್ಕೆ ಒಂದು ಮೆಸೇಜ್ ಆಗಿ ಮಾದರಿಯಾಗಿ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ಈ ದೇವರ ಆಶೀರ್ವಾದ, ಜನರ ಆಶೀರ್ವಾದ, ಪ್ರೀತಿ ವಿಶ್ವಾಸದಿಂದ ಏನೋ ಅವರು ಹದಿನೈದು ವರ್ಷಗಳ ಹಿಂದೆ ಒಂದು ಸಂಘಟನೆಯನ್ನು ಕಟ್ಕೊಂಡು ಏನೋ ಒಂದು ಚೇಂಜ್ ಆಗಬೇಕು ಜನರಲ್ಲೇ ಅಂತ ಅಂದ್ಬಿಟ್ಟು ಅವರೊಂದು ಮನೋಭಾವನೆ ಇಟ್ಕೊಂಡು ಈ ಸಮಾಜಕ್ಕೆ ಕಾಲಿಟ್ಟಿದ್ದಾರೆ. ಒಂದೊಂದು ಸ್ಟೆಪ್ಗೂ ಒಂದೊಂದು ಆಲೋಚನೆ ಮಾಡಿಕೊಂಡು ಇವತ್ತು ಸಮಾಜಕ್ಕೆ ಕೊಡುಗೆ ಕೊಡಬೇಕಂತ ಅಂದ್ಬಿಟ್ಟು ಜನರನ್ನ ಹೆಂಗೆ ತಿದ್ದಬೇಕು ಏನನ್ನೋದು ಇವತ್ತು ಈ ಹಾಡು ಮುಖಾಂತರದಲ್ಲಿನೂ ಸ್ವಲ್ಪ ಚೇಂಜ್ ಆಗಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕೋಟಿ ಕೋಟಿ ರೊಕ್ಕ ಗಳಿಸಿ ಅಂತ ಅಂದ್ಬಿಟ್ಟು ಕೋಟಿಗಳಿಟ್ಕೊಂಡು ಮನೆಯಲ್ಲಿ ಏನು ಮಾಡಬೇಕು, ಸತ್ತೋವಾಗ ನಾವೇನು ಎತ್ಕೊಂಡು ಹೋಗಲ್ಲ ಅಂತ ಅಂದ್ಬಿಟ್ಟು ಅವಾಗ ಕೆಲವು ಬಡವರಿಗೆ ಒಂದು ಅನ್ನದಾನ ಆಗಲಿ, ಒಂದು ಧರ್ಮ ಆಗಲಿ, ಏನೇ ಆಗಲಿ ಒಂದು ಪ್ರೀತಿ ವಿಶ್ವಾಸದಿಂದ ಜನರೆಲ್ಲ ಒಂದೇ ಇದರಲ್ಲಿ ತಗೊಂಡು ಹೋಗ್ಬೇಕಂತ ಅಂದ್ಬಿಟ್ಟು ಇವತ್ತು ಈ ಸಾಂಗನ್ನು ಹಾಡಿ ಸಮಾಜಕ್ಕೆ ಒಂದು ಕೊಡುಗೆ ಕೊಟ್ಟಿದ್ದಾರೆ. ತುಂಬ ಸಂತೋಷ ಆಯಿತು. ಆ ದೇವರ ಆಶೀರ್ವಾದದಿಂದ ಇದೆಲ್ಲ ಸಕ್ಸಸ್ ಆಗಲಿ. ಅವರಿಗೆ ಇನ್ನೂ ಉನ್ನತ ಮಟ್ಟದಲ್ಲಿ ಇನ್ನೂ ಮುಂದಿನ ದಿನಗಳಲ್ಲಿ ತುಂಬ ಅವ್ರಿಗಿನ್ನೂ ಈ ಕಂಠಸ್ವರದಲ್ಲಿ ಇನ್ನೂ ಒಳ್ಳೊಳ್ಳೆ ಸಾಂಗ್ಗಳು ಬರಬೇಕು. ಎಲ್ಲರಿಗೂ ನಮ್ಮ ದೇಶದಲ್ಲಿರೋವಂಥವ್ರಿಗೆ ತುಂಬ ಇದು ಮೆಸೇಜ್ ಆಗಿರಲಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ಅವ್ರಿಗಿರಲಿ ಅಂತ ಅಂದ್ಬಿಟ್ಟು ಭಗವಂತ ನೆನೆಸುತ್ತಾ ಅವ್ರಿಗೂ ಶುಭಾಶಯನ ಹಾರೈಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೊ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಒಬ್ಬರು ಕವಿ ಬರ್ತಾರೆ, ಪುಲಿಗೆರೆ ಸೋಮ ಅಂತೇಳಿ. ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ, ಹಿರಿಯಲ್ ಬಲ್ಲೊಡೆ ವೀರನಾಗು, ಧರೆಯೋಳು ನಾನಾ ಚಮತ್ಕಾರ ಬಲ್ಲೊಡೆ ಮಂತ್ರಿ ಆಗು, ವಿಭುವಾಗ ಒಂದರಂ ಕೋಪಮಂತೊರೆ ಅರಿಯಲ್ ಬಡೆ ಯೋಗಿ ಅಪ್ಪುದರಿ, ಈ ಥರ ಬಲ್ಲರ್ಪಣೆ ಅಪ್ಪದೈ ಹರರಾಜ ಚನ್ನ ಸೋಮೇಶ್ವರ ಅಂತ. ತಾತ್ಪರ್ಯ ಇಷ್ಟೇ, ಯಾರಿಗೆ ಶಕ್ತಿ ಸಾಮರ್ಥ್ಯ ಇದೆಯೋ ಸೈನ್ಯಕ್ಕೆ ಸೇರ್ರಿ, ಯಾರಿಗೆ ಕಾಮಕ್ರೋಧ ಲೋಭ ಮೋಹ ಮೋಹ ಮದ ಮನಸ್ಸನ್ನು ನಿಯಂತ್ರಣ ಮಾಡ್ಕೋಬೇಕು ಅಂತ ಇದೆಯೋ ಅವರು ಯೋಗಿಗಳಾಗ್ರಿ, ಯಾರಿಗೆ ತುಂಬ ಜ್ಞಾನ ಇದೆಯೋ ಮಂತ್ರಿ ಆಗ್ರಿ, ನಿಮಗೆ ಯಾವ ಜವಾಬ್ದಾರಿನ ಹೊರೋ ಕೆಪಾಸಿಟಿ ಇದೆಯೋ ಆ ಜವಾಬ್ದಾರಿ ಆಗಿ ಅಂತ. ಸೊ ಸ್ವಂತ ಅಣ್ಣನ ಥರ ನಿಂತ್ಕೊಂಡಿದ್ದು, ಹೃದಯಗಳನ್ನು ಬಿಸಿದು, ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿ ಹಿಡಿದು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನು ಅಳವಡಿಸಿಕೊಂಡು ಸಮಾಜಕ್ಕೆ ಒಂದು ಉತ್ತಮ ಕೊಡುಗೆ ನೀಡುತ್ತಿರುವಂತಹ ನಮ್ಮ ಚಿನ್ನಿ ಅಣ್ಣ ಅವ್ರ ಬಗ್ಗೆ ಏನು ಹೇಳಿದ್ರು ಕಡಿಮೆನೇ. ಮಾನವೀಯತೆ ಉಳಿಬೇಕು, ಜಾತೀಯತೆ ಅಳಿಬೇಕು, ವಸುದೈವ ಕುಟುಂಬಕ್ಕೆ ಅನ್ನುವಂಥದ್ದು ಜಾತಿ ಜಾರಿಗೆ ಬರಬೇಕು. ಪಂಪನ ಒಂದು ವಾಕ್ಯ, ಮನುಷ್ಯ ಜಾತಿ ತಾನೊಂದೇ ವಲಂ ಅನ್ನುವಂಥದ್ದು ಈ ಭೂಮಿ ಮೇಲೆ ಮತ್ತೆ ಉದಯಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಸರ್ವರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ನಮಸ್ಕಾರ. Thank you so much.
ಜೈ ಭುವನೇಶ್ವರಿ. ಇವತ್ತು ಏನು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನುವಂತಹ ಹಾಡು ಹಾಡಿನ ಧ್ವನಿ ಸುರುಳಿ ಇವತ್ತು ಏನು ಬಿಡುಗಡೆ ಆಗಿದೆ. ಈ ಒಂದು ಬಿಡುಗಡೆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದಲ್ಲಿ ಮೂಲೆ ಮೂಲೆಯಿಂದ ಬಂದಿರುವಂತಹ ಎಲ್ಲ ಜಾತಿ ಧರ್ಮದವ್ರಿಗೂ ಕೂಡ ಒಂದು ಮಾದರಿ ಆಗಿರುವಂತಹ ಹೂಡಿ ಚಿನ್ನಿಯವರಿಗೆ ಶುಭಾಶಯಗಳನ್ನು ಕೋರ್ತಾ, ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತಂತ ಹೇಳ್ತಾ, ಇವತ್ತು ದಿನದಲ್ಲಿ ಎಷ್ಟೋ ಜನ ರಾಜಕಾರಣಿಗಳು, ಎಷ್ಟೋ ಜನ ಉದ್ಯಮಿಗಳು ಕೋಟ್ಯಾಂತರ ರೂಪಾಯಿ ಹಣ ಗಳಿಸಿ ತಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ಬರ್ತ್ಡೇ ಮಾಡಿದ್ರೆ ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ತಾರೆ. ಇವತ್ತು ದಿನದಲ್ಲಿ ಹೂಡಿ ಚಿನ್ನಿ ಅವರು, ರಾಮಚಂದ್ರ ಅವರು ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಹಲವಾರು ಸಾವಿರಾರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಕೊರೋನಾ ಟೈಮಲ್ಲಿ ಎಲ್ಲರಿಗೂ ದಿನಸಿಗಳನ್ನು ಕೊಡುವಂಥ ವಿಚಾರ ಆಗಿರ್ಬೋದು, ಅವರ ಒಂದು ಸೇವೆ ಅಪಾರವಾದದ್ದು. ನಾವು ಜಾಂಬವ ಯುವ ಸೇನೆ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ, ಭಾರತೀಯ ಸೇವಾ ಸಮಿತಿ ಸಂಘಟನೆಯವರಿಗೆ ಎಲ್ಲರಿಗೂ ನಾನು ಒಂದು ಶುಭ ಕೋರುತ್ತೆ ಕೋರಲಿಕ್ಕೆ ಬಯಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ, ಜೈ ಜಾಂಬವ.
ಸರ್, ಈ ಹಿಂದೆ ಒಳಿತು ಮಾಡು ಮನುಷ್ಯ ಅನ್ನೋ ಒಂದು ಸಾಂಗು ಇಡೀ ಎಲ್ಲ ಜನಮನದ ಒಂದು ಗಮನ ಸೆಳೆದಿತ್ತು. ಆ ಸಾಲಿಗೆ ಇವತ್ತು ಕೋಟಿ ಕೋಟಿ ಗಳಿಸಿ ಅನ್ನೋ ಸಾಂಗು ಸೇರ್ಪಡೆ ಆಗುವಂತ.
ಅಂದರೆ ಈ ಒಂದು ಹಾಡಿಗೂ ಆ ಒಂದು ಹಾಡಿಗೂ ಯಾವುದೇ ಒಂದು ವ್ಯತ್ಯಾಸ ಇರೋದಿಲ್ಲ. ಅಂದರೆ ಅಷ್ಟು ಮಟ್ಟಿಗೆ ಈ ಹಾಡು ಕೂಡ ಇದಾಗುತ್ತೆ. ಇವರು ಆ ಹಾಡನ್ನು ಆಡಬೇಕಂತಂತಂದರೆ ಭಾರಿ ನಾವೆಲ್ಲ ಜೊತೆಯಲ್ಲಿ ಎಲ್ಲಾದರೂ ಟ್ರಿಪ್ ಹೋಗ್ಬೇಕಂದ್ರೆ ಜೊತೆಯಲ್ಲಿ ಹಾಡುಗಳು ಆಡ್ಕೊಂಡು ಹೋಗ್ತಾ ಇರ್ತೇವೆ. ಇವತ್ತು ವೇದಿಕೆಗಳಲ್ಲಿ ಒಳ್ಳೆ ಶುಭ ಸಮಾರಂಭಗಳಲ್ಲಿ ಎಲ್ಲರೂ ಜೊತೆಯಲ್ಲಿ ಹಾಡಾಡ್ತೇವೆ. ಇವರು ನಮ್ಮ ರಾಮಚಂದ್ರ ಅವರು ಆಯ್ಕೆ ಮಾಡ್ಕೊಂಡಿರೋಂಥ ಹಾಡು ಏನು ಬಿ ಅಶ್ವಥ್ ಅವರು ಏನು ಹಾಡಿದ್ದಾರೆ, ಇವತ್ತು ಅವರು ಇಲ್ಲ, ಆದರೆ ಅವರ ಒಂದು ಹಾಡು ಹಾಡಿರುವಂಥ ಹಾಡು ಇಡೀ ದೇಶದಾದ್ಯಂತ ಉದ್ದಕ್ಕೂ ಕೂಡ ನಾ ಹಾಡನ್ನ ಮರೆಯುವಂಥ ಸಂಗತಿನೇ ಇಲ್ಲ. ಹಾಗೆ ನಮ್ಮ ಹೂಡಿ ರಾಮಚಂದ್ರ ಅವರು ಹಾಡಿರುವಂಥ ಹಾಡು ಕೂಡ ಅದೇ ಪ್ರಖ್ಯಾತಿಗೊಳ್ಳುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ತಮ್ಮೆಲ್ಲ ಸಹಕಾರದಿಂದ, ಮಾಧ್ಯಮವರ ಸಹಕಾರದಿಂದ ಈ ಒಂದು ಹಾಡಿನ ಸಕ್ಸಸ್ಫುಲ್ ಆಗಲಿ.
ಮಂಜು ಸರ್ ಅವರ ಒಂದು ಅವರಿಬ್ಬರ ಕಾಂಬಿನೇಷನಲ್ಲಿ ಶ್ರೀಮಂತರು ನಾನು ನನ್ನದು ನನ್ನಿಂದನೇ ಎಲ್ಲ ಅನ್ನೋ ದರ್ಪದವರು ಖಂಡಿತವಾಗ್ಲೂ ಈ ಥರ ಒಂದು ಹಾಡುಗಳನ್ನ ನೀವು ಕೇಳಲೇಬೇಕು. ಇದು ಒಂದು ಒಂದು ಮನುಷ್ಯನ ಪರಿವರ್ತನೆಗೆ ಒಂದು ಹಾಡಾಗಿದೆ. ಯಶಸ್ವಿ ಆಗಲಿ ನಮ್ಮ ಭಾರತೀಯ ಸೇವಾ ಸಮಿತಿಯ ಎಂಟೈರ್ ಟೀಮು ಮತ್ತು ನಮ್ಮ ಚಿನ್ನಿ ಅಣ್ಣನವರು ಮತ್ತು ನಮ್ಮ ಮಂಜಣ್ಣನವರ ಕಾಂಬಿನೇಷನು ಇನ್ನೂ ಹೆಚ್ಚಾಗಿ ಈ ರೀತಿ ಬರಲಿ ಅಂತ ನಾನು ನಮ್ಮ ಭಾರತೀಯ ಶ್ರೀಶಕ್ತಿ ಸಂಘಟನೆ ಕಡೆಯಿಂದ ಶುಭ ಕೋರ್ತೀನಿ.